ಚಳ್ಳಕೆರೆ ತಾಲೂಕಿನ ದೊರೆಹಟ್ಟಿ ಸಮೀಪದಲ್ಲಿರುವ ಹಳ್ಳದಲ್ಲಿ ಸೋಮವಾರ ಸಂಜೆ ಆರು ಗಂಟೆಗೆ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಗಂಗಾ ಪೂಜೆಯನ್ನು ಸಡಗರ ಸಂಭ್ರಮದಿಂದ ನೆರವೇರಿಸಲಾಯಿತು. ಚಳ್ಳಕೆರೆ ತಾಲೂಕಿನ ಕರಿಕಾಟ್ಲಟ್ಟಿ ಗ್ರಾಮದಲ್ಲಿ ನೆಲೆಸಿರುವಂಥ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ಉರುಮೆ ವಾದ್ಯಗಳೊಂದಿಗೆ ದೊರೆಹಟ್ಟಿ ಸಮೀಪದಲ್ಲಿರುವ ಹಳ್ಳಕ್ಕೆ ಕರೆತರಲಾಯಿತು. ಹಳ್ಳದಲ್ಲಿ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಉತ್ಸವ ಮೂರ್ತಿಗೆ ಗಂಗಾ ಪೂಜೆಯನ್ನು ನೆರವೇರಿಸಿ ವಿಶೇಷ ಪೂಜೆ ಕೂಡ ಸಲ್ಲಿಸಲಾಯಿತು. ಇನ್ನು ಗಂಗಾ ಪೂಜೆ ಆರಂಭಕ್ಕೂ ಮುನ್ನ ಶ್ರೀ ಮುತ್ತೆಗಾರ ಲಿಂಗೇಶ್ವರ ಸ್ವಾಮಿ ದೇವರ ಎತ್ತಿನ ಗೂಡಿನಿಂದ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ದೇವರ ಎತ್ತುಗಳನ್ನು ಉರುಮೆ ವಾದ್ಯಗಳೊಂದಿಗೆ ಕರಿಕಾಟ್ಲಟ್ಟಿ ಗ್ರಾಮದಲ್ಲಿರುವ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿ ದೇವಾಲಯದ ಆವರಣಕ್ಕೆ ಒಡೆದುಕೊಂಡು ಹೋಗಲಾಯಿತು. ಅಲ್ಲೇ ವಿಶೇಷ ಪೂಜೆ ನೆರವೇರಿಸಿದ ನಂತರ ಉರುಮೆ ವಾದ್ಯಗಳೊಂದಿಗೆ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯನ್ನು ಗುಡಿಯಿಂದ ಹೊರಡಿಸಲಾಯಿತು. ಗುಡಿಯಿಂದ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಮೂರ್ತಿಯನ್ನು ಉರುಮೆ ವಾದ್ಯಗಳೊಂದಿಗೆ ನನ್ನಿವಾಳ ಕಟ್ಟೆಮನೆಯ ಮುಖಾಂತರ ದೊರೆಹಟ್ಟಿ ಸಮೀಪದಲ್ಲಿರುವ ಹಳ್ಳಕ್ಕೆ ಕರೆತರಲಾಯಿತು. ಹಳ್ಳದಲ್ಲಿ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಗೆ ಗಂಗಾ ಪೂಜೆಯನ್ನು ಕೂಡ ನೆರವೇರಿಸಲಾಯಿತು. ಗಂಗಾ ಪೂಜೆ ನೆರವೇರಿದ ನಂತರ ದೇವರ ಎತ್ತುಗಳನ್ನು ಗೋಪಾಲಕರು ಮೂರು ಬಾರಿ ಮೆರೆಸುವ ಮೂಲಕ ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಗಂಗಾ ಪೂಜೆಗೆ ವಿಶೇಷವಾದ ಆಚರಣೆಯನ್ನು ಕೂಡ ಮಾಡಿದರು. ಶ್ರೀ ಬೊಮ್ಮಲಿಂಗೇಶ್ವರ ಸ್ವಾಮಿಯ ಗಂಗಾ ಪೂಜೆಯಲ್ಲಿ ನನ್ನಿವಾಳ ಕಟ್ಟೆ ಮನೆಗೆ ಸೇರಿದ ಬುಡಕಟ್ಟು ಮ್ಯಾಸನಾಯಕರು ಹಾಗೂ ಬೊಮ್ಮಲಿಂಗೇಶ್ವರ ಸ್ವಾಮಿಯ ವಂಶಸ್ಥರು ಸೇರಿದಂತೆ ನೂರಾರು ಭಕ್ತಾದಿಗಳು ಗಂಗಾ ಪೂಜೆಯಲ್ಲಿ ಭಾಗವಹಿಸಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಕೂಡ ಮಾಡಿದರು.